ಅಂತ ಹೋದೆ, ಅಲ್ಲಿಂದ ಏನು ಬರ್ತೈತೆ.
ಹೊರಗಡೆಯಿಂದ.
ಹ್ಞೂ, ನಾನು ತಳ್ಳಿ ಹಂಗೆ ಬಿದ್ದೋದೆ ಈ ಕಡೆಗೆ. ಹ್ಞೂ, ಸರಿಯಾಗೈತೆ. ನಾನು ಈಗ ಬಂದೆ ರೀ.
ಹಾಂ,
ಈಗ ಬಂದೆ ನಾನು. ಈಗ ಬಂದು ನೋಡ್ಬಿಟ್ಟು
ಸರಿಯಾಗನಪ್ಪ. ಇಷ್ಟು ಚಾಲು ನೋಡಿದೆ ನೀನು.
ಈಗ ಜಸ್ಟು ನಾನು ಫೋನ್ ಮಾಡ್ದಲ್ಲ, ನಾನು ಬೈಕ್ ನಿಲ್ಸ್ಬಿಟ್ಟು ಅದು ಗಾಡಿ ಅಲ್ಲಿತ್ತು, ಹಾಕು ಅಂತ ಬಂದೆ ನಾನು.
ಹಾಂ. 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 ಹಾಂ.
ಏನು ಲಕ್ಕಿ.
ಕಲರು ಹತ್ರ ಸೈಲೆಂಟ್ ಜೂಮ್ ಆಗಲ್ಲ, ಸೈಲೆಂಟ್ ವಾಯ್ಸ್ ಕೇಳಿಸ್ಕೊಳ್ಳೋದು. ಸೌಂಡ್ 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 ಮಾಡಿ ಹಂಗೆ ಬಾ. ಹ್ಞೂ, ಝೂಮ್ ಆಗಲ್ಲ, ಸೌಂಡ್ ಬರ್ತದೆ. ಕೇಳಿಸ್ತಾ ಇದೆಯಲ್ಲ ಸೌಂಡು? ಕಾಣಲ್ಲ. ಅಲ್ಲೇ ಹಾಕು, ಅಲ್ಲೇ ಇಕ್ಕು ನೀನು, ಅಲ್ಲೇ ಹಾಕ್ಸ್ಬಿಡು, ಒಂದೇ ಕಡೆ ಕೇಳಿಸ್. ಕೀ ಇದು ಗ್ಯಾಸ್ದು.
ಹ್ಞೂ, ಕೊಡು ಹೇಳ್ತು. ಗ್ಯಾಸ್ ಗ್ಯಾಸ್.
ಜೂಮ್ ಕರ ಕರ ಅಂತ ಇದು. ಝೂಮ್ ಆಗ್ಬಿಡ. ಹೇಗೆ ನೀನು ಝೂಮಿಂಗ? ವಿಡಿಯೋ ಹಾಳಾಗೋಯ್ತದೆ. ಎಲ್ಲಿ ತಪ್ಪ ನೀನು?
ಆಯ್ತು, ಕೂಲ್ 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 ಬಾಸ್. ಈ ಥರ ಏಟ್ ಹೊಡೋದು ಕಷ್ಟ. ಆಯ್ತು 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 ಆಯ್ತು. Cool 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 cool. Okay okay, cool cool cool. ಆಚೆ ಆಚೆ.
ಭಾರಿ ಹೊಡೆದಾಗಿತ್ತು. ಹ್ಞೂ ಹ್ಞೂ ಹ್ಞೂ.
ಅಲ್ಲೇನೇ. ಅಲ್ಲೇ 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 ಹತ್ರ ಬೇಡ, ಅಲ್ಲೇ.
ನಾನು ಈಗ ಬಂದೆ, ಗೊಬ್ಬರಕ್ಕೆ ಹೋಗಿದೆ.
ಹೇಳಿಲ್ಲ, ವಿಡಿಯೋದಲ್ಲಿ ಹೇಳಿದ್ರು.
ಹ್ಞೂ.
ಒಂಚೂರು ಅವ್ರು ಮಾತಾಡ್ಬೇಕು.
ಅಲ್ಲೇ ಹತ್ರ ಹೋಗ್ಬಾರ್ದು. ಆಯಿತು ಬಾಸ್, ಓಕೆ ಬಾಸ್.
ಬಟ್ಟೆಲಿರೋದು ಚೆನ್ನಾಗಿ.
ಮನೆಯವ್ರು ಕರೀತೀರಾ ಆಚೆ?
ಹಾಂ,
ಮನೆಯವ್ರನ್ನ ಆಚೆ ಕರೀತೀರಾ?
ಯಾರನ್ನ? ನಾನೇ ನೋಡಿದ್ದು.
ಯಾರಾದರೂ ಬಂದು ಅಲ್ಲ, ಇರಲಿ, ಮನೆಯವ್ರು ಕರೆದ್ರೆ ಒಳ್ಳೇದಲ್ವಾ?
ಹೌದಾ?
ಹ್ಞೂ.
ಅಮ್ಮ ಬನ್ನಿದೆ. ಬಾ
ಏನು ನಿಮ್ಮ ಹೆಸರು?
Amrita,
ಅಮೃತ. ಇದು ಯಾವ ಏರಿಯಾ ಬರ್ತದೆ?
BGS circle, Rayaradoddy.
BGS circle, Rayaradoddy, near by Shantirao layout.
ಬಾ ಆಚೆ ಹೊರಗಡೆ ಬಾ.
Okay, ಆಯಿತು ಆಯ್ತು, ಅಷ್ಟೇ ಸರ್. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕುಮಾರ್ ಅಂತ HARISHA.
ಕುಮಾರ್. ಹೆಂಗೆ ನೋಡಿದ್ರಿ?
ನಾನು ಬರ್ತಾಯಿದ್ನಾ ಗಾಡಿ ನಿಲ್ಸು ಅಂತ ಬಂದೆ. ಈ ಗಾಡಿ ನಾನು ಗಾಡಿ ಈಚೆ ಹಾಕ್ಬಿಟ್ಟು ಈ ಗಾಡಿ ಹಾಕೊಂತ ಹೋದೆ. ನಾನು ಇನ್ನೇನೋ ಕೀ ಕೊಡ್ಬೇಕಾಯ್ತು ಮೇಲ್ಗಡೆ ಮನೆ.
ಇರೋದು ಮನೆ ನಿಮ್ಮದು? ನೀವು ಗಾಡಿ ಪಾರ್ಕ್ ಮಾಡ್ತೀರಾ?
ಇಲ್ಲ, ಹೌದು, ನಾನು ಈ ಗಾಡಿಗೆ ಹೋಗಿದ್ನಲ್ಲ, ನನ್ನ ಗಾಡಿನ ಹಾಕ್ಬಿಟ್ಟು ಅಲ್ಲ ಪಾರ್ಕ್ ಮಾಡಂತ ಹೋಯ್ತದೆ.
ಹ್ಞೂ ಹ್ಞೂ.
ಬಂದೆ, ಬಂದ್ಬಿಟ್ಟು ಕೀ ಕೊಡ್ಬೇಕಂತ ಹೋದೆ. ಅಲ್ಲಿಂದ ಏನು ಬರ್ತೈತೆ.
ಹೊರಗಡೆಯಿಂದ?
ಹ್ಞೂ, ನಾನು ತಳ್ಳಿ ಹಂಗೆ ಬಿದ್ದೋದೆ ಆ ಕಡೆಗೆ. ಭಯಂಕರ ಅದು ಇದು.
ಇಲ್ಲ, ತುಂಬ ರಾಂಗ್ ಐತೆ.
ಸುಮ್ಮನೆ ನೋಡಿದ್ನಲ್ಲ ಈಗ ಹಂಗೈತೆ.
ಹೆಂಗಿತ್ತು? ಚೆನ್ನಾಗಿತ್ತಾ ನೋಡೋಕ್ಕೆ?
ಓ, ನಾನು ನೋಡಿ ಇವತ್ತೇ ಇವತ್ತೇ ಅದು ಹತ್ರದಿಂದ ನೋಡಿದ್ದು, ಅಷ್ಟು ಹತ್ರದಿಂದ ನಾನು
ಯಾವತ್ತನ ಡೈರೆಕ್ಟಾಗಿ ನೋಡಿದ್ರಾ? ಹಾಂ, ದಿನ ವೀಡಿಯೋದಲ್ಲಿ ನೋಡ್ತಾ ಇದ್ರ ಅಷ್ಟೇ.
ನೋಡ್ತಾ ಇದ್ದೆ. ಅಲ್ಲ, ಸ್ಟಾರ್ಟ್ ಚೆನ್ನಾಗೈತೆ.
ಖುಷಿ ಆಯಿತಾ? ನಿಮ್ಗೆ ಖುಷಿ ಆಯಿತಾ?
ಹ್ಞೂ, ಹಾಂ, ಹ್ಞೂ.
ಜೈ ಯಾಕಪ್ಪ? ಹ್ಞೂ ನಾಗರಾಜ, ಆಯ್ತು, ಹೋಗಿ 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 ಹೋಗಿ. ಆಯಿತು, ಹೋಗಪ್ಪ. ನಿಮ್ಮ ಜಾಗಕ್ಕೆ ತಂದು ಸೇಫಾಗಿ ಬಿಟ್ಟಿದ್ದೀನಿ, ಆರಾಮಾಗಿ ಹೋಗಿ. ಟೈಮ್ ಎಷ್ಟಾಯ್ತು ಅಂದ್ಕೊಂಡಿದ್ದೀರಾ? ತೋರಿಸ್ತೀನಿ ಟೈಮ್ ನಿಮಗೆ. 11:30 ಟೈಮ್, 40. ಹೋಗಿ ಹೋಗಿ. ಏಯ್ ಚಲ್ರೇ ನಾಗಪ್ಪ. ಏಯ್ ಇದು.
ಸರಿ ಸ್ನೇಹಿತರೆ, ನೋಡೋರಲ್ವಾ, ರಿಲೀಸ್ ಕೂಡ ಆಯಿತು. ಮತ್ತು ಇದು ಜಸ್ಟ್ ಸಂರಕ್ಷಣೆ ಮಾಡಿದಂಥ ಹಾವು, ಅಲ್ಲಿಂದ ಸಂರಕ್ಷಣೆ ಮಾಡಿ ತಂದು ರಿಲೀಸ್ ಕೂಡ ಮಾಡಿದೆ. ಇದು ನಮ್ಮ BGS ಸರ್ಕಲಲ್ಲಿ ಸಂರಕ್ಷಣೆ ಮಾಡಿದೆ. ತುಂಬ ಬ್ಯೂಟಿಫುಲ್ ಸ್ನೇಕ್, ಸಕ್ಕತ್ತಾಗಿತ್ತು, ಬ್ರೌನ್ ಕಲರ್ ಡಾರ್ಕ್. ಮತ್ತು ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್. ಮತ್ತು ನಾನು ಎಲ್ಲ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.